Hey guys, welcome back to the another episode of Ranch Simulator. Okay guys, last episode ನಾವು Ranch Simulator ಒಂದು ಬ್ಯೂಟಿಫುಲ್ ಆಗಿರುವ ನಮ್ಮ ವೇರ್ ಹೌಸನ್ನು ಮಾಡ್ತಾ ಇದ್ವಿ. ವೇರ್ ಹೌಸ್ ಅಂತ ಹೇಳಿದರೆ ನಿಮಗೆ ಆಲ್ರೆಡಿ ಒಂದು ದೊಡ್ಡದಾಗಿರೋ ಮನೆ ಥರ ಮಾಡಿದ್ವಿ, ಅಂದರೆ ಸ್ಟೋರೇಜಿಗೆ ಅಂತೇಳಿ, ಅಂದರೆ ನಮ್ಮ ಎಲ್ಲ ಐಟಮ್ಸ್ಗಳನ್ನ ಇಡಲಿಕ್ಕೆ ಹಾಗೆ ಹೀಗೆ ಕೆಲವೊಂದು ವಿಷಯಗಳಿಗೋಸ್ಕರ ಮಾಡಿದ್ವಿ. ನಂತರ ಅಲ್ಲಿಂದ ಈ ಪ್ಲ್ಯಾನಿಂಗ್ಸನ್ನು ಡ್ರಾಪ್ ಮಾಡಿ ನಾನು ಸೀದಾ, ಅಂದರೆ ಡ್ರಾಪ್ ಅಂತೇಳಿ ಅರ್ಧದಲ್ಲಿ ಬಿಟ್ಟು ಬಂದದಲ್ಲ, ಫಿನಿಶ್ ಮಾಡಿ ನಾವು ಬಂದದ್ದು. ಅಲ್ಲಿ ಕೆಲವು ಪೇಂಟಿಂಗ್ಸ್ ಎಲ್ಲ ಕೊಡಲಿಕ್ಕೆ ಬಾಕಿ ಉಂಟು, ಅದನ್ನು ಅಲ್ಲೇ ಡ್ರಾಪ್ ಮಾಡಿ ನಂತರ ಅಲ್ಲಿಂದ ಸೀದಾ ನಾವು ಬೇರೆ ಒಂದು ಪ್ಲ್ಯಾನಿಂಗ್ಸ್ಗೋಸ್ಕರ ಬಂದದ್ದು ಈಚೆ ಕಡೆ. ಇಲ್ಲಿ ನಾವು ಈ ಕಡೆ ಕೋಳಿ ಉಂಟಲ್ಲ, ಈ ಕಡೆ ಹಂದಿ ಹಾಕುವ ಅಂತ ನಾನು ಪ್ಲ್ಯಾನಿಂಗ್ ಮಾಡಿಕೊಂಡು ಬಂದಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ಕೋಳಿ ಹಾಕಿದ್ದೇವೆ, ನಿಮ್ಗೆ ಗೊತ್ತಿರುತ್ತೆ. ಆ್ಯಂಡ್ ಇಲ್ಲಿ ನಾವು ಹಂದಿ ಹಾಕುವಂಥ ಒಂದು ದೊಡ್ಡದಾಗಿ ಪ್ಲ್ಯಾನಿಂಗ್ಸ್ ಇತ್ತು. ಅಂದರೆ ನಮಗೆ ಇವಾಗ ಸದ್ಯಕ್ಕೆ ಇನ್ಕಮ್ ಬೇಕೇ ಬೇಕು, because ನಮ್ಗೆ ಆಗ್ತಾನೇ ಇಲ್ಲ, ಇನ್ಕಮ್ ಏನೂ ಇಲ್ಲ, ಕಂಪ್ಲೀಟಾಗಿ ಮುಳುಗು ಹೋಗುವ ಪರಿಸ್ಥಿತಿಯಲ್ಲಿ ಉಂಟು. ಯಾಕಂದರೆ ಇನ್ವೆಸ್ಟ್ ಮಾಡಿ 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 ದುಡ್ಡೆಲ್ಲ ಖಾಲಿ, ಸದ್ಯಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಮಗೆ ಇಲ್ಲಿ ಒಂದು ಏನಾದರೂ ಇನ್ವೆಸ್ಟ್ ಮಾಡಿ ಸದ್ಯಕ್ಕೆ ನಾನು ಇಲ್ಲಿ ದುಡ್ಡು ತೆಗಿಬೇಕು ಹೊರಗಡೆ, ಅದಕ್ಕೋಸ್ಕರ ನಾವು ಏನಾದರೂ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡಿಕೊಂಡೆ. ಫೈನಲ್ ನಮಗೆ ಬಂದಿರುವಂಥದ್ದು ತಲೆಯಲ್ಲಿ ಹಂದಿ ಹಾಕುವ ಅಂತೇಳಿ. ಯಾಕಂದರೆ ಹಂದಿನ ಮೇಂಟೈನ್ ಮಾಡೋದಕ್ಕಾಗಲ್ಲ, ಆದರೂ ತೊಂದರೆ ಇಲ್ಲ. ಒಂದು 2 ಹಂದಿನ ಸದ್ಯಕ್ಕೆ ನಾನು ತಂದು ಹಾಕ್ತೇನೆ. ಸದ್ಯಕ್ಕೆ ನಮ್ಮ ಹತ್ರ ವೆಹಿಕಲ್ಸ್ ಎಲ್ಲ ಅಲ್ಲಿ ಇರೋದ್ರಿಂದ ನಾನು ಇಲ್ಲಿ ಬೇಕಾಗಿರುವಂಥ ಏನು ಅದರದ್ದು ಗೇಟೆಲ್ಲ ಮಾಡಿಕೊಂಡೆ, ಡೋರು ಅದು ಇದೆಲ್ಲ ಮಾಡಿಕೊಂಡು ಲಾಸ್ಟ್ ಎಪಿಸೋಡಲ್ಲಿ. ಯಾಕಂದರೆ ನಾವು ರಿಟರ್ನ್ ಶಾಪಿಗೆ ಹೋಗಬೇಕಲ್ವ, ಈ ಶಾಪಿಗೆ ಹೋಗಿ ತರುವಂಥದ್ದು ತುಂಬ ಟೈಮ್ ವೇಸ್ಟ್ ಆಗುವಂಥದ್ದು, ಅದಕ್ಕೋಸ್ಕರ ಅದೆಲ್ಲ ಬೇಡ ಅಂತೇಳಿ ನಾವು ಸದ್ಯಕ್ಕೆ ಅಲ್ಲಿಗೆ ಡ್ರಾಪ್ ಮಾಡಿ ಇಟ್ಟದ್ದು. ಅಲ್ಲಿಗೆ ನಮ್ಮ ಎಪಿಸೋಡನ್ನು ಲಾಸ್ಟ್ ಎಪಿಸೋಡ್ ನಿಲ್ಲಿಸಿದ್ದರು. ಲಾಸ್ಟ್ ಎಪಿಸೋಡನ್ನು ನೋಡ್ಕೊಳ್ಳಿ ಅಂದರೆ ಒಂದು ಸಾರಿ ನೋಡ್ಕೊಳ್ಳಿ, ಆಲ್ಮೋಸ್ಟ್ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೆ ನಾನು. ಎಸ್, ಅಲ್ಲಿಂದ ನಮ್ಮ ಜರ್ನಿ ಇವಾಗ ಹಂದಿನ ತರುವಂಥ ಕೆಲಸ. ನೋಡಿ, ಇಲ್ಲಿಗೆಲ್ಲ ಪೇಂಟ್ಸ್ ಎಲ್ಲ ಒಳಗಡೆ ಸೈಡ್ ಆಗಿದೆ, ಹೊರಗಡೆ ಸೈಡ್ ಪೇಂಟಿಂಗ್ಸ್ ಬಾಕಿ ಉಂಟು. ಆ್ಯಂಡ್ ಈ ಜಾಗ ಮತ್ತು ಈ ಪೋರ್ಷನ್ಸ್ ಕಂಪ್ಲೀಟ್ ಓಪನ್ ಇರುತ್ತೆ, ಕ್ಲೋಸ್ ಎಲ್ಲ ಮಾಡಲ್ಲ, ಅದೆಲ್ಲ ಕ್ಲೋಸ್ ಮಾಡೋದಕ್ಕೆ ಆಪ್ಷನು ಇಲ್ಲ, ಅದಕ್ಕೋಸ್ಕರ. ಮತ್ತು ನಿಮಗೆ ಲೈಟ್ಸ್ ಜಾಸ್ತಿ ಒಳಗಡೆ ಬರುತ್ತಲ್ಲ, ಅದಕ್ಕೋಸ್ಕರ ನಾವು ಹಾಗೆ ಇಡ್ತೇವೆ. ಎಸ್, ನಮ್ಮ ಗಾಡಿ ಎಲ್ಲಿ ಉಂಟು? ಓಕೆ, ನಾನು ಗಾಡಿನ ಅಲ್ಲಿಂದಲೇ ತರಬೇಕಿತ್ತು. ಎಸ್, ನಾವಿವಾಗ ಹಂದಿನ ತರೋದಕ್ಕೆ ಅಂತ ಹೋಗ್ತೇವೆ, ಆಯಿತಾ. ಈ ಹಂದಿ ಗಾಡೀಲಿ ತರುವಾಗ ಎಷ್ಟು ಬರುತ್ತೆ ಅಂತ ನಾನು ನೋಡಬೇಕು. ಎಷ್ಟು ಬರುತ್ತೆ ಅಂತ ಹೇಳಿದರೆ ಒಂದು 4 ಬಂದರೆ ಅಷ್ಟೇ ತರ್ತೇನೆ ನಾನು. ಎರಡಕ್ಕೆ ಸುಮ್ಮನೆ ಎರಡೆರಡು ಹೋಗ್ಲಿಕ್ಕೆ ಆಗಲ್ಲ, ನಿಮ್ಗೆ ಗೊತ್ತಿರುತ್ತೆ. ದುಡ್ಡು ಖರ್ಚು ಮತ್ತು ಮೇಂಟೆನೆನ್ಸ್ ಅದೆಲ್ಲ ನೋಡಿಕೊಂಡ್ರೆ ಸುಮ್ಮನೆ ಆಗಲ್ಲ, ಅದಕ್ಕೋಸ್ಕರ. ಓಕೆ, ಗಾಡಿನ ಅಟ್ಯಾಚ್ ಮಾಡ್ಕೊಂಡು ಇವಾಗ ತೊಗೊಂಡು ಹೋಗ್ಬೇಕು. ಈ ಗಾಡಿ ಇದಕ್ಕೆ ಅಟ್ಯಾಚ್ ಆಗುತ್ತಂತ ಅಂದ್ಕೊಂಡಿದ್ದೆ ನಾನು, ನನಗೆ ಗೊತ್ತಿಲ್ಲ ಆಯಿತಾ, ನಾನು ಜಾಸ್ತಿ ನೋಡಿಲ್ಲ ಇದರದ ಬಗ್ಗೆ. ನಾವು ಸಣ್ಣ ಗಾಡೀಲಿ ತೊಗೊಂಡು ಹೋಗ್ತಾ ಇದ್ವಿ ಮುಂಚೆ. ಎಸ್, ನೋಡು ಆಗುತ್ತಾ ಅಂತೇಳಿ. ಓಕೆ, ಇಲ್ಲ ಆಗಲ್ಲ ಅಂದ್ಕೊಳ್ತೇನೆ, ಒಂದು ನಿಮಿಷ. ಓಕೆ, ಚೆಕ್ ಮಾಡಿ ನೋಡಲೇಬೇಕು ಇವಾಗ.
ಎಸ್, ಓಕೆ ಓಕೆ, ಆಗುತ್ತೆ ಆಗುತ್ತೆ, ಸೂಪರ್ ವಿಷಯ. ಓಕೆ, ಸದ್ಯಕ್ಕೆ ನೋಡಿಕೊಂಡ್ರೆ ಅಟ್ಯಾಚ್ ಆಗೋಯ್ತು. ನಾನು ಇವಾಗ ಡೈರೆಕ್ಟ್ ಶಾಪಿಗೆ ಹೋಗಿ ನಮಗೆ ಬೇಕಾಗಿರುವಂಥ ಐಟಮ್ಸನ್ನು ತರ್ತೇನೆ ನಾನು. ಅಂದರೆ ಹಂದಿ ತರುವಂಥ ಪ್ಲ್ಯಾನಿಂಗ್ಸ್ ಆ್ಯಂಡ್ ಜೊತೆಗೆ ಇವತ್ತಿನ ಎಪಿಸೋಡಲ್ಲಿ ಹಂದಿ ಪ್ಲ್ಯಾನಿಂಗ್ಸ್, ಅದಕ್ಕೆ ಬೇಕಾಗಿರುವಂಥ ಏನು ಬೇಕು ಅದಕ್ಕೆ ಅದನ್ನು ಹಾಕುವಂಥದ್ದು ವಿಷಯ. ವಾಹ್, ನಮ್ಮ ಗಾಡಿ ಅಂದರೆ ಒಳ್ಳೆ ಆಫ್ ರೋಡ್ ಥರ ಉಂಟು ಮಾರೆ, ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಇದನ್ನು ಹೇಗೆ ಕಂಟ್ರೋಲ್ ಮಾಡೋದು ಗೊತ್ತಿಲ್ಲ. ಇದು ಈಗ ಹೋಗ್ತಾ ಉಂಟು, ನಮಗೆ ಕರೆಕ್ಟಾಗಿ ಡಿಸ್ಪ್ಲೇ ಕರೆಕ್ಟಾಗಿ ಕಾಣ್ತಾ ಇಲ್ಲ. I think ನಾನು ಇದೇ ಕರೆಕ್ಟ್ ಅನಿಸುತ್ತೆ ಈ ಡಿಸ್ಪ್ಲೇ ಹೀಗಿದ್ರೆ, ಯಾಕೆಂದರೆ ಕರೆಕ್ಟಾಗಿ ಕಾಣ್ತಾ ಇಲ್ಲ. ಓಕೆ, ಸದ್ಯಕ್ಕೆ ಇರಲಿ, ನಾನು ಡೈರೆಕ್ಟ್ ಶಾಪಿಗೆ ಹೋಗಿ ನಿಮಗೆ ಮತ್ತೆ ಎಲ್ಲ ಐಟಮ್ಸ್ ತೊಗೊಂಡು ಸಿಗ್ತೇನೆ ನಾನು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ಹೋಗ್ತಾ ಉಂಟು ಬಂದಿದ್ದು. ಓಕೆ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಗೆ ಆಲ್ ಅಂತ ಸೆಲೆಕ್ಟ್ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ಜೊತೆಗೆ GTA ಕೂಡ ಬರ್ತಾ ಇರುತ್ತೆ ಎಪಿಸೋಡ್ಸು. ಸದ್ಯಕ್ಕೆ ಲಾಸ್ಟ್ ಎಪಿಸೋಡಲ್ಲಿ ನಿಲ್ಲಿಸಿರ್ತೇನೆ ನಾನು. GTAನ ಕೂಡ ನೋಡಿ ಸಪೋರ್ಟ್ ಮಾಡಿ. ತುಂಬ ದಿನಗಳ ನಂತರ ನಾವು GTAನ ತರ್ತಾ ಇದ್ದೇವೆ. ಜೊತೆಗೆ ಸ್ಟೋರಿ ಕೂಡ ಹೊಸದಾಗಿರುತ್ತೆ. ಆ್ಯಂಡ್ ಇನ್ನು ಮುಂದೆ ನಾವು GTAದಲ್ಲಿ ಸ್ವಲ್ಪ ಸ್ವಲ್ಪ ಸ್ಟೋರಿ ಅಲ್ಲ, ಅಂದರೆ ಅದೇ ಸ್ವಲ್ಪ ಸ್ವಲ್ಪ ಸ್ಟೋರಿನ ತರುವಂಥ ಪ್ಲ್ಯಾನಿಂಗ್ಸ್ ಉಂಟು. ಓಕೆ, ಸಾರಿ ಎಂತಾಯಿತು. ಎಸ್, ಸದ್ಯಕ್ಕೆ ಗಾಡಿನ ನಿಲ್ಲಿಸುವ, ತುಂಬ ದೊಡ್ಡದುಂಟು. ಎಸ್, ಇದು ನಾವು ಫಸ್ಟ್ ಪರ್ಸನಲ್ಲಿ ಓಡಿಸಿಲ್ಲ ಅಂದರೆ ಆಗೋದಿಲ್ಲ, because ನೀವು ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತೇಳಿ. ಕಾರಣ ಇದೆ ಮೈನ್. ಎಸ್, ಡೋರ್ ಇಲ್ಲಿಂಟು ಮಾರೆ. ಅಲ್ಲ, ದಿನ ದಿನ ಹೋದಾಗೆ ಡೋರನ್ನು ಸಣ್ಣದು ಮಾಡಿ ಮಾಡಿ ಒಳಗೆ ಹೋಗೋದಾಗೆ ಮಾಡ್ತಾರಂತ ಇವರು. ಎಲ್ಲಿ ಉಂಟು? ಇಲ್ಲಿ ಉಂಟಲ್ಲ, ಎಲ್ಲ ಚೇಂಜ್ ಆಗಿ ನನಗೆ ಮರ್ತು ಹೋಗ್ತಾ ಇರುತ್ತೆ ಅವಾಗವಾಗ. ಓಕೆ, ಇವಾಗ ನಾವು ಹಂದಿನ ತೊಗೊಳ್ಬೇಕಾಗಿರುತ್ತೆ. ಎರಡು ಹಂದಿ, ಒಂದು ಮೇಲ್ ಮತ್ತು ಫೀಮೇಲ್. ಅದು ನನ್ನ ಪ್ರಕಾರ 2 2 ಬೇಡ, ಒಂದೊಂದು ತೊಗೊಳ್ತೇನೆ ನಾನು. ಅದ್ರಲ್ಲಿ ಒಳಗೆ ಎಷ್ಟು ಆಗುತ್ತೆ ಅಂತ ನೋಡಿದ ಮೇಲೆ ಡಿಸೈಡ್ ಫೈನಲ್ ಮತ್ತೆ ಡಿಸೈಡ್ ಮಾಡು. ಸದ್ಯಕ್ಕೆ ನಾನು ಎರಡು ತೊಗೊಳ್ತೇನೆ. ಚೆಕ್ಔಟ್ ಕೊಡ್ತಾ ಇದ್ದೇನೆ 600 600 ಅಲ್ಲ, ಹೌದು 600. ಎಲ್ಲಿಂಟು ಹೊರಗಡೆ? Door door door. S, ಒಂದು ಹಂದಿ ಇಲ್ಲಿ ಉಂಟು. ಬಾ ಬಾ, ಇದು ಬರೋದು ಕೂಡ ತುಂಬ ಲೇಟ್, ಬೇಗ ಬೇಗ ಬರೋದಿಲ್ಲ. ಎಸ್, ಇದನ್ನು ಓಪನ್ ಮಾಡಿ ನಮ್ಮ ತಲೆಗೆ ಬೀಳುವಾಗೆ ಮಾಡಬಾರ್ದು. ಇಲ್ಲೊಂದು ಏನೋ ಬಾಕ್ಸ್ ಇದಪ್ಪ, ಏನಂತ ಗೊತ್ತಿಲ್ಲ. Yes, transport load large animal unload vehicle first. Okay, yes, ಏನೋ ಮಿಸ್ಟೇಕ್ಸ್ ಇದೆ, ಏನೋ ಮಿಸ್ಟೇಕ್ಸ್ ಇದೆ. ಸದ್ಯಕ್ಕೆ ಇದರಲ್ಲಿರೋ ಐಟಮ್ಸನ್ನು ತೆಗಿತಾ ಇದ್ದೇನೆ ನಾನು. ಮೇ ಬಿ ಇದಕ್ಕೆ ಆಗಲ್ಲ ಅಂದ್ಕೊಳ್ತೇನೆ. ಹೋಯ್ತಾ ಒಳಗಡೆ? I don't know. Oh my god, ಒಂದು ಹಂದಿ ಓಡ್ತಾ ಉಂಟು ನೋಡಿ ಮಾರೆ. ಈ ಹಂದಿದು ಭಾರಿ ಭಾರಿ ಡೇಂಜರಸ್ ಅಂತ ಅಲ್ಲ, ಸೀದಾ ಹೋಗ್ತಾ ಉಂಟು. ಎಲ್ಲಿಂಟು? ನಾವು ತಗೊಂಡದ್ದು ಎಲ್ಲಿಯೋ, ಇದು ಹೋಗ್ತಾ ಇರೋದು ಎಲ್ಲಿಯೋ, ಅದಕ್ಕೊಂದು ಬಾರ್ಡ್ರ್ ಉಂಟು, ಅದನ್ನೆಲ್ಲ ಬಿಟ್ಟು ಹೋಗಲಿಕ್ಕಿಲ್ಲ, ಸೀದಾ ಹೋಗ್ತಾ ಉಂಟದು. ವೆರಿ ಡೇಂಜರಸ್ ಗುರು.
ಸದ್ಯಕ್ಕೆ ಒಳಗೆ ಹಾಕುವ, ಇಲ್ಲಾಂದರೆ ಭಾರಿ ಜೋರು ಉಂಟಿತ್ತು. ಎಸ್, ಒಳಗೆ ಹೋಯ್ತಲ್ಲ, ಹೋಗಿದೆ, ಬಟ್ ನನ್ಗೆ ಕಾಣ್ತಾ ಇಲ್ಲ ಆಯಿತಾ, ಉಂಟಾ ಇಲ್ವ ಅಂತೇಳಿ ಒಳಗಡೆ. ಇರಲಿ, ತೊಂದರೆ ಇಲ್ಲ, ಅದು ಕಾಣುತ್ತೆ. ಸದ್ಯಕ್ಕೆ ಇನ್ನೊಂದು ಎರಡು ತರಬೇಕು. ನನ್ನ ಪ್ರಕಾರ ಎರಡು ಅಲ್ಲ, ಜಾಸ್ತಿ ಆಗುತ್ತೆ. ಯಾಕಂದರೆ ಹಂದಿಯಲ್ಲಿ ಒಳ್ಳೆ ಇನ್ಕಮ್ ಬರುತ್ತೆ. ಹಾಕುವಾಗ ಸ್ವಲ್ಪ ಥಿಂಕ್ ಮಾಡಿ ಹಾಕಬೇಕು, ಯಾಕಂದರೆ ಅದು ಮರಿ ಇಡುವಂಥದ್ದು ಜಾಸ್ತಿ, ನಿಮ್ಗೆ ಗೊತ್ತಿರುತ್ತಲ್ಲ, ಹಂದಿ ಜಾಸ್ತಿ ಮರಿ ಇಡುತ್ತೆ. ಅದಕ್ಕೋಸ್ಕರ 600 ಜಾಸ್ತಿ ಬೇಡ, ಗೂಡಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಎಸ್, ಹಂದಿನ ಇವತ್ತು ಹಾಕಿ ಏನಾದರೂ ಮಾಡಿ ಸಾಕಿ ದುಡ್ಡಂತೂ ಮಾಡಿ ಇನ್ಕಮ್ ತೆಗಿಲೇಬೇಕು. ಎಸ್, ಟರ್ಮ್ ಲೋಡ್ ಆಯ್ತಲ್ಲ, ಇನ್ನೊಂದುಂಟು. ಈ ಹಂದಿ ಹೋಗುದೇ ಆಚೆ ಅಂತ, ಆಚೆ ಆಚೆ ಹೋಗ್ತಾ ಉಂಟು, ಆಚೆ ಆಚೆ. ಓಕೆ, ಇದಕ್ಕೆ ಲೋಡ್ ಮಾಡಬೇಕು. ಎಸ್, ಸದ್ಯಕ್ಕೆ ನೋಡಿಕೊಂಡ್ರೆ ಹಂದಿ ಎಲ್ಲ ಲೋಡ್ ಆಯಿತು. ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಏನಾದರೂ ಉಂಟಾ ಅಂದರೆ ಇದಕ್ಕೆ ಬೇಕಾಗಿರೋ ಟೂಲ್ಸ್ಗಳು ಅದನ್ನು ಒಂದ್ಸರಿ ನೋಡ್ಕೊಳ್ಬೇಕು. ಇದು ಓಕೆ, ಫೈನಲಿ ನಮಗೊಂದು ಹೊಸ ಅಪ್ಡೇಟ್ ಬಂದಿದೆ. ಫೈನಲಿ ಹೊಸ ಅಪ್ಡೇಟ್ ಇದು, ನಾಯಿ ಸಾಕ್ಬೋದು. Okay, go to female. Okay, ಅದು ಮುಂಚೆನಿತ್ತು. ಆ್ಯಂಡ್ ಎರಡು ಹೊಸ ಅಪ್ಡೇಟ್ ಬಂದಿದೆ. ಸದ್ಯಕ್ಕೆ ನೋಡಿಕೊಂಡ್ರೆ ಡಾಗ್ ಮತ್ತು ಕ್ಯಾಟ್ ನೀವು ನೋಡ್ತಾ ಇದ್ದೀರಾ, ಡಾಗ್ ಮತ್ತು ಕ್ಯಾಟ್ ಹೊಸ ಅಪ್ಡೇಟ್ ಅನಿಸುತ್ತೆ. ಇದನ್ನು ನಾವು $100 ಮತ್ತು $200 ಕೊಟ್ಟು ತಗೊಳ್ಬೇಕು. ಅಲ್ಲ, ಇದೇನು ಬ್ಯಾಗ್ ಆಫ್ ವೀಟ್, ಎಲ್ಲಿಗಿದು? ಇದು ನಮ್ಮ ಫುಡ್ ಅಲ್ವಾ ನಾರ್ಮಲ್ ಆಗಿರುವಂಥದ್ದು. ಬಟ್ ಫುಡ್ಡು ಅಂತ ಕೊಡೋ ಬದಲು ಬೇರೆನೋ ಕೊಟ್ಟಿದ್ದಾರೆ, ಮೇ ಬಿ ಇರಲಿ, ತೊಂದರೆ ಗೊತ್ತಿಲ್ಲ ನನಗೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೂಪರ್ ವಿಷಯ ಇದು. ಸುಮಾರು ದಿನಗಳಿಂದ ಅಪ್ಡೇಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ, ಬಟ್ ನಾನು ಇವತ್ತೇ ನೋಡ್ತಾ ಇರುವಂಥದ್ದು ಈ ಅಪ್ಡೇಟ್ಸನ್ನು. ಇದನ್ನು ನಾವು ನಮಗೆ ಸಾಕಲಿಕ್ಕೆ ನಾವು ತೊಗೊಳ್ತಾ ಅನಿಸುತ್ತೆ. ಮೇ ಬಿ ನನ್ನ ಪ್ರಕಾರ ನಾನು ಈ ಎಪಿಸೋಡಲ್ಲಿ ತೊಗೊಳ್ಳೋದಿಲ್ಲ, ನೆಕ್ಸ್ಟ್ ಎಪಿಸೋಡಲ್ಲಿ ತೊಗೊಳ್ತೇನೆ ನಾನು. ಓಕೆ, ಬೇರೆ ಏನಾದ್ರು ಅಪ್ಡೇಟ್ಸ್ ಬಂದಿದೆ ಅಂತ ನೋಡ್ಕೊಳ್ವಾ, ಬೇರೆ ಏನು ಅಪ್ಡೇಟ್ಸ್ ಇಲ್ಲ. ಫುಡ್ಡಲ್ಲಿ ಕೂಡ ಅಷ್ಟೇ, ಏನು ಗ್ರೇಪ್ಸ್ ಅದು ಇದು ಏನು ಚೇಂಜಸ್ ಇಲ್ಲ, ನಾರ್ಮಲಾಗಿ ಅಷ್ಟೇ ಉಂಟು. ಓಕೆ ಓಕೆ, ಇನ್ನೊಂದು ಬಂದಿದೆ ನನ್ನ ಪ್ರಕಾರ ಡಾಗಿಗೆ ಮತ್ತು ಇದಕ್ಕೆ ಹಾಕುವಂಥ ಫುಡ್ಡು, ಮತ್ತು ಅದಕ್ಕೆ ಬೇಕಾಗಿರುವಂಥ ಬೌಲು ಮತ್ತು ಪೆಟ್ಟು ಫುಡ್ಡು. ಓಕೆ, ಇದೇನಿದು? ಏನೋ ಅದಕ್ಕೆ ಬೇಕಾಗಿರುವಂಥ ಫುಡ್ ಬಿಸ್ಕೆಟ್ಸ್ ಅನಿಸುತ್ತೆ, ಇದು ಬಿಸ್ಕೆಟ್ಸ್ ಅನಿಸುತ್ತೆ. ಮತ್ತು ಇದು ಅದಕ್ಕೆ ಬೇಕಾಗಿರುವಂಥ ಫುಡ್ಡು. ಈ ಡಾಗ್ ಮತ್ತು ಕ್ಯಾಟಲ್ಲಿ ಏನೂ ನಮ್ಗೆ ಇನ್ಕಮ್ ಇಲ್ಲ, ಬಟ್ ನಾವು ಬರೀ ಇನ್ವೆಸ್ಟ್ ಮಾಡಬೇಕು. ಮೇ ಬಿ ನಮಗೆ ಅಲ್ಲಿ ಡಾಗ್ ಏನು ಮಾಡ್ಬೋದು, ಕಾವಲು ಕಾಯ್ಬೋದು, ಈ ಥರದ್ದು ಏನಾದ್ರು ಇರ್ಬೋದು ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನಾನು ನೆಕ್ಸ್ಟ್ ಎಪಿಸೋಡ್ ನೋಡಿ ತೋರಿಸ್ತೇನೆ ನಿಮಗೆ. ಈ ಎಪಿಸೋಡಲ್ಲಿ ಬೇಡ, ಯಾಕಂದರೆ ನಾನು ಸಡನ್ನಾಗಿ ಬಂದಿರೋದ್ರಿಂದ ಇಲ್ಲಿ ಹೇಗೆ ಇದನ್ನು ಕಂಟಿನ್ಯೂ ಮಾಡಬೇಕಂತ ಗೊತ್ತಿಲ್ಲ. ಯಾಕಂದರೆ ನಾನು ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಿರೋದು ಬೇರೆ. ನಮಗೆ ಇನ್ವೆಸ್ಟ್ ಮಾಡಬೇಕು, ದುಡ್ಡು ತೆಗಿಬೇಕು. ಯಾಕಂದರೆ ನಮ್ಮ ಹತ್ರ ಇರುವಂಥದ್ದು 14,000 ನೋಡ್ತಾ ಇದ್ದಾರೆ, 14,744 ಇದೆ ಅಷ್ಟೇ ಇದೆ, ಅದಕ್ಕಿಂತ ಜಾಸ್ತಿ ದುಡ್ಡಿಲ್ಲ. ನಮ್ಮ ಹತ್ರ ದುಡ್ಡನ್ನು ನಾವು ಖಾಲಿ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಸದ್ಯಕ್ಕೆ ನಾವು ಇಲ್ಲಿಂದ ಹೊರಡಬೇಕು, ಕತ್ಲೆ ಆಗ್ತಾ ಉಂಟು ಅನಿಸುತ್ತೆ. ಟೈಮ್ ಎಷ್ಟಾಯಿತು? 19:28. ಓಕೆ, ಸೂಪರ್ ವಿಷಯ. ಸದ್ಯಕ್ಕೆ ಇದನ್ನು ಕ್ಲೋಸು ಮಾಡಿ. ಓಕೆ, ತೆಗಿಬೇಕು ತೆಗಿಬೇಕು ತೆಗಿಬೇಕು, ಮಿಷಿನ್ ಇಲ್ಲೇ ಉಂಟು. ಎಸ್, ಓಕೆ, ಸದ್ಯಕ್ಕೆ ನಾವು ಗಾಡಿನ ಓಡಿಸ್ತಾ ಇದ್ದೇವೆ. ಸೀದಾ ಮನೆಗೆ ಹೋಗಿ ನೆಕ್ಸ್ಟ್ ಡೇ ನಾವು ಹಂದಿನ ಅನ್ಲೋಡ್ ಮಾಡುವಂಥದ್ದು. ಅನ್ಲೋಡ್ ಅಂತ ಹೇಳಿದರೆ ನಿಮಗೆ ಗೂಡಿಗೆ ಹಾಕುವಂಥದ್ದು. ಓಕೆ, ಈ ಡ್ರೈವಿಂಗ್ ಚೆನ್ನಾಗಿದೆ ಅಲ್ವಾ? ಈ ಮೋಡ್ಸ್ ನಾರ್ಮಲ್ ಮೋಡ್ಸಲ್ಲಿ ಆಗಲ್ಲ ನೋಡಿ, ಹೀಗೆ ಕಾಣೋದಿಲ್ಲ, ಎಂತ ಮಾಡೋದು, ಓಡಿಸೋದಕ್ಕೆ ಆಗೋದು ಕಷ್ಟ.
ಓಕೆ ಗೈಸ್, ಸದ್ಯಕ್ಕೆ ನೋಡ್ಕೊಂಡು ನಾನು ನೆಕ್ಸ್ಟ್ ಇನ್ನೊಂದು ಎಪಿಸೋಡ್ ಅಲ್ಲ, ಸಾರಿ, ಇನ್ನೊಂದು ಡೇ ಸಿಗ್ತೇನೆ ನಾನು. ಇವಾಗ ಈ ಡೇ ಈ ನೈಟ್ ಕಂಪ್ಲೀಟ್ ಫಿನಿಶ್ ಆಗುತ್ತೆ, ಬ್ರೇಕೆಲ್ಲ ಹಾಕೊಂಡು ಹೋಗಬೇಕು. ನೋಡ ನೆಕ್ಸ್ಟ್ ಡೇ ನಾವು ಏನು ಮಾಡ್ತೇವೆ ಅಂತೇಳಿ. ಸದ್ಯಕ್ಕೆ ಹಂದಿ ಬದುಕಿದ್ರೆ ಗೊತ್ತಾಗುತ್ತೆ ನೆಕ್ಸ್ಟ್ ಡೇ ನಿಮಗೆ ಬದುಕಿರುತ್ತಂತ ಅಂದ್ಕೊಂಡಿದ್ದೆ ನಾನು. ಬಟ್ ಇಲ್ಲೆಲ್ಲ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಸದ್ಯಕ್ಕೆ ನೈಟ್ ಆಗಿದೆ. ನೆಕ್ಸ್ಟ್ ಡೇ ಸಿಗುವ, ನಮ್ಮ ಕೆಲಸ ಏನೆಲ್ಲ ಇರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಓಕೆ ಗೈಸ್, ಫೈನಲಿ ನಾವು ಇನ್ನೊಂದು ದಿನ ಬರ್ತಾ ಇದ್ದಾವೆ, ಅದು ನಮ್ಮ ಡೇ 20. ಓಕೆ, 20ನೇ ದಿನಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಅದು ಏನು ಕಡ್ದು ಗುಡ್ಡೆ ಹಾಕಿದ್ದೇವೆ ಅಂತ ನನಗಂತೂ ಗೊತ್ತಿಲ್ಲ. ಏನಂದರೆ ಏನೂ ಆಗಿಲ್ಲ 20 ಡೇಸಲ್ಲಿ ನಾವು ರಿಯಲ್ ಲೈಫ್ ಥರ ಏನೋ ಮಾಡ್ತಾ ಇದ್ದೇವೆ ಅಷ್ಟೇ. ಫೈನಲಿ ನಾವು 20ನೇ ದಿನಕ್ಕೆ ಕಾಲಿಡ್ತಾ ಇದ್ದೇವೆ. ಆ್ಯಂಡ್ 20ನೇ ದಿನದಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡಿಲ್ಲ, ಟಾರ್ಗೆಟ್ ರೀಚ್ ಮಾಡಿಲ್ಲ. ಒಂದು ಲೆವೆಲಿಗೆ ನಾರ್ಮಲ್ ಆಗಿದ್ದೇವೆ ಅಂತ ಅಂದ್ಕೊಳ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಓಕೆ, ಸದ್ಯಕ್ಕೆ ನೋಡಿಕೊಂಡ್ರೆ ನಿಜವಾಗಿ ಇಲ್ಲೊಂದು ಗೇಟ್ ಬೇಕಿತ್ತು, ಬಟ್ ಗೇಟ್ ಮಾಡಿಲ್ಲ ನಾನು, ಮಾಡ್ತೇನೆ. ಸದ್ಯಕ್ಕೆ ನಮ್ಮ ಹಂದಿನ ತೆಗೆದು ಹೊರಗಡೆ ಹಾಕುವಂಥದ್ದು ಇವತ್ತಿನ ಮೈನ್ ಕೆಲಸ ಅಷ್ಟೇ. ಅದಕ್ಕೆ ಫುಡ್ ಹಾಕುವಂಥದ್ದು ಮತ್ತು ಅದಕ್ಕೆ ಅದರಿಂದ ಏನಾದ್ರು ಇನ್ಕಮ್ ತೆಗಿಲಿಕ್ಕೆ ಆಗುತ್ತಾ ಅದನ್ನು ನೋಡುವಂಥದ್ದು. ಬಟ್ ಹಂದಿ ಓಡ್ತಾ ಉಂಟು, ಓಡ್ತಾ ಉಂಟು, ಓಡ್ತಾ ಎಲ್ಲಿ ಅಡ್ಡಬ್ಬೆ ಓಡೋದು, ಭಯಂಕರ ಜೋರುಂಟು ಮಾರಿದ್ದು, ಸೀದಾ ಓಡದೆ, ಮುಂಚಿನ ಹಂದಿ ಥರ ಅಲ್ಲ ಇದು, ಭಾರಿ ಡೇಂಜರಸ್ ಆಯಿತಾ. ನೋಡಿ ನಮ್ಮ ಹಿಂದೆ ಬರ್ತದೆ, ಆದರೆ ಹೇಗೆ ಗೊತ್ತುಂಟ, ಓಡೋದು ಸೀದಾ ಓಡೋದು ಆಯಿತಾ, ತಲೆ ಬುಡ ಇಲ್ಲ ಅದಕ್ಕೆ. ಅಲ್ಲ ಬಿಟ್ಟರೆ ಅಷ್ಟು ಬೇಗ ಓಡುತ್ತಾ ನನಗೆ ಗೊತ್ತಿಲ್ಲ, ನಾನು ಹಂದಿನ ನೋಡಿಲ್ಲ ಹತ್ತಿರದಿಂದ, ಅದರಿಂದ ಹಂದಿ ಎಷ್ಟು ಸ್ಪೀಡ್ ಓಡುತ್ತೆ ಅಂತ ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಎಸ್, ಓಕೆ, ಇನ್ನೆರಡು, ಇನ್ನೂ ಒಟ್ಟಿಗೆ 4 ಉಂಟು. ಈ 4 ಅಂತ ತರುವಷ್ಟೊತ್ತಿಗೆ ನಮಗೆ ಸುಸ್ತಾಗಿ ಹೋಗುತ್ತೆ. ಯಾವ ಸೈಡ್ ಓಡುತ್ತೆ? ಬದು ಯೋಸ್ ಮೈ ಗಾಡ್, ಓಡಲಿಕ್ಕೆ ನೋಡೋದಾಯ್ತಾ, ಒಂದು ಸ್ವಲ್ಪ ಇದಿಲ್ಲ, ಪಟ್ ಪಟ್ ಪಟ ಪಟ ಓಡುತ್ತೆ. ಹೊಟ್ಟೆಗೆ ತಿಂದಿಲ್ಲ ಅಂತ ತೊಂದರೆ ಇಲ್ಲ, ಹೊಟ್ಟೆ ಖಾಲಿ ಖಾಲಿ ಆಗ್ತಾ ಉಂಟು, ಇಲ್ಲಲ್ಲ ಫುಲ್ ಉಂಟು, ತೊಂದರೆ ಇಲ್ಲ. ಎಸ್, ಹೋಯ್ತಲ್ಲ, ಅದಲ್ಲಿ ಉಂಟು, ಮೂಲೆಯಲ್ಲಿ ಉಂಟು. ಎಸ್, ಅದಕ್ಕೆ ಇನ್ನೂ ಫುಡ್ ಇದು ನಾನು ಮಾಡಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂದ್ಕೊಳ್ತೇನೆ ನಾನು, ಫುಡ್ ವಿಷಯ ಮಾಡಿಲ್ಲ. ಓಕೆ, ಹೊರಗಡೆ ಬಂದು ನಾವು ಸೀದಾ ಹೋಗಬೇಕು. ಓಕೆ, ನಮಗೆ ನಿಜವಾಗಿ ಇನ್ನೊಂದು ಗೂಡು ಬೇಕಿತ್ತು, ಬಟ್ ನೋ ಪ್ರಾಬ್ಲಮ್. ಎಲ್ಲಿ ಉಂಟು ಮಾರಿ ಇದನ್ನು ರಿಲೀಸ್ ಮಾಡುವಂಥದ್ದು? ಬಾ ಗುರು, ಎಲ್ಲ ಓಡೋದು, ಓಡಿದರೆ ಬಿಡಲ್ಲ. ಎಸ್, ಅದು ಓಡಲಿಕ್ಕೆ ನೋಡ್ತಾ ಉಂಟು. ಬಟ್ ವಿಷಯ ಏನಪ್ಪ ಅಂತ ಹೇಳಿದರೆ, ಬೇಗ ಬಾ, ಬೇಗ ಬಾ ಒಳಗೆ, ರಪ್ಪ ಓಡೋಡಿ ಬರಬೇಕು. Yes, close. ನಮಗೆ ಇನ್ನೂ ಸ್ವಲ್ಪ ಒಂದು ಕೆಲಸ ಬಾಕಿ ಉಂಟು, ಅದಕ್ಕೆ ಫುಡ್ಡು ಹಾಕುವಂಥ ವಿಚಾರನ ಮಾಡಿಲ್ಲ ನಾನು. ನಿಜವಾಗಿ ಅದು ಮಾಡಬೇಕಿತ್ತು ಇಷ್ಟೊತ್ತಿಗೆ. ಎಲ್ಲೋಯ್ತು? ಎಲ್ಲೋಯ್ತು? ಬನ್ನಿ ಬನ್ನಿ ಬನ್ನಿ, ಡೈರೆಕ್ಟ್ ನನ್ನ ಕೈಗೆ ಸಿಕ್ಕಿದೆ. ಬಾ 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 ಬಾ. ಎಸ್, ಬಂತಾ? ಸೀದಾ ಒಳಗೆ ಹೋಗಬೇಕು, ಕ್ಲೋಸ್ ಮಾಡಬೇಕು, ಇದನ್ನು ಕ್ಲೋಸ್ ಮಾಡಬೇಕು, ರಿಲೀಸ್ ಮಾಡಬೇಕು. ಎಸ್, ಟೋಟಲ್ಲಾಗಿ 4 ಹಂದಿಗಳು ರೆಡಿಯಾಗೋಯ್ತು. ಸಾರಿ, ಹಂದಿಗಳಲ್ಲ, ತಂದು ಹಾಕಿ ಆಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ಇದಕ್ಕೆ ಬೇಕಾಗಿರುವಂಥ ಫುಡ್ಡು, ಈ ಫುಡ್ಡನ್ನು ಹಾಕಬೇಕು ನಾನು. ಫುಡ್ಡಿಗೆ ಬೇಕಾಗುವಂಥ ಜಾಗನ ಮಾಡ್ಕೊಳ್ಬೇಕು. ನಾನು ಎಲ್ಲೋ ಕಾರ್ನರಲ್ಲಿ ಏನೂ ಮಾಡಲ್ಲ, ಫುಡ್ಡನ್ನು ಡೈರೆಕ್ಟಾಗಿ ನಾನು ಸೆಂಟ್ರಲ್ಲೇ ಹಾಕ್ತೇನೆ. ಯಾಕಂದರೆ ಅದಕ್ಕೆ ಬೇಕಾಗಿರೋದು ಫುಡ್ಡು ಸೆಂಟ್ರಲ್ಲೇ ಬೇಕು. ಎಲ್ಲಾಯಿತು ಫುಡ್ ಇದು ಡಬ್ಬ ಮಾಡುವಂಥದ್ದೆಲ್ಲ ಜಾಗ? ಎಸ್, ಇಲ್ಲಿ ಉಂಟಾ, ಇಲ್ಲಿ ಉಂಟಾ? ಇದು ಅಲ್ಲಲ್ಲ, ಇದು ಅಲ್ಲ, ಮೇ ಬಿ ಇಲ್ಲಿ ಇರ್ಬೋದೇನೋ ಅನಿಸುತ್ತೆ.
ಹಾಂ, ಇಲ್ಲಿ ಉಂಟು. ದೊಡ್ಡ ಫುಡ್ ಬೇಕಾ ಅನ್ಸುತ್ತೆ, ಯಾಕೆ ದೊಡ್ಡದು ಬೇಕಾ ಸಣ್ಣದು ಸಾಕಾ? ಇರೋದು 4 ಹಂದಿ. ಸ್ಮಾಲ್ ಸುಟೇಬಲ್ಸ್ ಫಾರ್ ಇಂದು ಚಿಕನ್ ಕಾಪ್ಸ್. ಓಕೆ, ಆಗಲ್ಲ, ಇದಕ್ಕೆ ತುಂಬ ದೊಡ್ಡದು ಬೇಕಾಗುತ್ತೆ. ಇದು ಮತ್ತು ಇದು. ಎಸ್, ಸೈಡಲ್ಲಿ ಹಾಕಿದರೆ ದೊಡ್ಡ ಸಮಸ್ಯೆ ಆಗುತ್ತೆ ಆಯಿತಾ. ಏನಂತ ಗೊತ್ತುಂಟಾ, ಅದು ಜಂಪ್ ಮಾಡಿ ಸೀದಾ ಹೋಗುತ್ತೆ ಹಂದಿ. ಹಂದಿ ಕೆಲವೊಂದು ಸಲ ಸೀದಾ ಜಂಪ್ ಮಾಡಿ ಸೀದಾ ಹೋಗುತ್ತೆ. ಆ್ಯಂಡ್ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಇಲ್ಲಿ ಬರುವಂಥದ್ದು, ಯಾವತ್ತು ನಾವು ಮಾರ್ನಿಂಗ್ ಚೆಕ್ ಮಾಡ್ತಾ ಇರ್ತೇವೆ ಹಂದಿ ಯಾಕೆ ಹೊರಗಡೆ ಹೋಗಿದೆ ಅಂತೇಳಿ. ನಂಗೆ ಸುಮಾರು ಸಲ ನೋಡಿದಾಗ ಗೊತ್ತಾಯಿತು ನನಗೆ, ಇದನ್ನು ಇಲ್ಲಿ ಕಾರ್ನರಲ್ಲಿ ಹಾಕಿದರೆ ಅಂತ ಅಂದ್ಕೊಳ್ಳಿ, ಇದರ ಮೇಲೆ ಹಂದಿ ಹತ್ತಿ ಸೀದಾ ಹೊರಗಡೆ ಹಾರುತ್ತೆ. ಇದರಿಂದ ಮೇಲೆ ಹಂದಿ ಹತ್ತಿ ಇದರ ಮೇಲೆ ಸೀದಾ ಜಂಪ್ ಮಾಡಿ ಹೋಗುತ್ತೆ. ಆ್ಯಂಡ್ ಮಾರ್ನಿಂಗ್ ಅಷ್ಟೊತ್ತಿಗೆ ಅದು ಹಂದಿ ಹೊರಗಡೆ ಹೋಗ್ತಾ ಇರುತ್ತೆ. ರೀಸನ್ ಅಷ್ಟೇ, ಬೇರೆ ಏನೂ ಇಲ್ಲ. ನನಗೆ ಆಮೇಲೆ ಗೊತ್ತಾಯಿತು ವಿಷಯ ಅಷ್ಟೇ. ಸದ್ಯಕ್ಕೆ ನಮಗೆ ಬೇಕಾದಂಥ ಟೂಲ್ಸನ್ನು ತೊಗೊಂಡೋಗಿ ಒಳಗಿಡುವ. ಎಷ್ಟು ಪ್ಲ್ಯಾಂಕ್ಸ್ಗಳು ಬೇಕು ಗುರು? ಪ್ಲ್ಯಾಂಕ್ಸು ಬೇಕು, ಪೇಂಟ್ ಕೊಡೋಕ್ಕೆ ಆಗುತ್ತದ? ಇಲ್ಲ, ಪೇಂಟ್ ಕೊಡೋಕ್ಕಾಗಲ್ಲ ಬಿಡಿ. ಎಸ್, ಒಳಗಡೆ ಇಟ್ಟು ಬಿಡುವ. ಪ್ಲ್ಯಾಂಕ್ಸ್ಗಳು ಸುಮಾರು ಬೇಕನ್ಸುತ್ತೆ ನನ್ನ ಪ್ರಕಾರ. ಓಕೆ, ಇಲ್ಲಿ ಎಲ್ಲ ನನ್ನ ಪ್ರಕಾರ 16 16 ಪ್ಲ್ಯಾನಿಂಗ್ಸ್ ಇರಬೇಕು. ಪ್ಲ್ಯಾಂಕ್ಸ್ 16 ಬೇಕು ಅನಿಸುತ್ತೆ. ಎಸ್, ಒಂದು ಲೆವೆಲಿಗೆ ತೊಗೊಂಡೋಗಲ್ಲ ಒಳಗಿಡುತ್ತೆ ನೋಡೋ ಮತ್ತೆ ಎಷ್ಟು ಬೇಕು ಅಂತೇಳಿ. ಎಸ್, ಬೇಕಾದರೆ ಮತ್ತೆ ಲೋಡು ಮಾಡಿಕೊಳ್ಳಬಹುದು. ನೋಡಿ ಇದಕ್ಕೆ ಎಷ್ಟು ಬೇಕು ಅಂತೇಳಿ. 8 16 ಫಿನಿಶ್. ಇದಕ್ಕೆ 8 16 ಫಿನಿಶ್. ಎರಡು ಕೂಡ ಫಿನಿಶ್ ಆಗೋಯ್ತು. ಫುಡ್ಡು ಕೂಡ ರೆಡಿ ಆಗೋಯ್ತು. ಹಂದಿ ಕೂಡ ಆರಾಮಾಗಿ ಓಡಾಡ್ತಾ ಉಂಟು. ಆ್ಯಂಡ್ ಜೊತೆಗೆ ನಮಗಿನ್ನು ಬೇಕಾಗಿರುವಂಥದ್ದು ಏನೂ ಇಲ್ಲ. ಹಂದಿಗೆ ಏನು ಹಂದಿಲ್ಲ ಒಳಗೆ ಹೋಗ್ತಾ ಉಂಟು, ಇದು ಹೊರಗೆ ಬರುತ್ತಲ್ಲ, ವೆರಿ ಡೇಂಜರಸ್ ಮಾರಿ. ಈ ಥರ ಎಲ್ಲ ಇದ್ದರೆ ಸುಮ್ಮನೆ ಒಳಗೆ ಹೋಗಿ ಮತ್ತೆ ನನಗೆ ಟಾರ್ಚರ್ ಕೊಡ್ತಾಯಿದ್ರೆ. ಎಸ್, ಇರಲಿ, ಒಳಗಡೆ ಜಾಮ್ ಆದರೆ ಅದೆಲ್ಲ ಕಷ್ಟ, ಸ್ವಲ್ಪ ನೋಡ್ಕೊಳ್ಬೇಕು ಸದ್ಯಕ್ಕೆ. ಇರಲಿ, ಸದ್ಯಕ್ಕೆ ಹಂದಿಗಳು ಬೆಳೀತಾ ಇರುತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬೆಳೀಬಹುದು ನನ್ನ ಪ್ರಕಾರ. ಬೆಳೆದಾದ ಮೇಲೆ ನೋಡುವ ಹಂದಿ ಹೇಗೆ ನಮಗೆ ಪ್ರಾಫಿಟನ್ನು ತರ್ಬೋದು ಅಂತೇಳಿ. ನಾರ್ಮಲಾಗಿ ನಿಮ್ಗೆ ಗೊತ್ತಿರುತ್ತೆ, ರಾಂಚ್ ಸಿಮ್ಯುಲೇಟರ್ ನೋಡಿರ್ತಾರೆ, ಹಂದಿಗಳು ತುಂಬ ಪ್ರಾಫಿಟನ್ನು ತಂದುಕೊಡುತ್ತೆ. ತುಂಬ ಪ್ರಾಫಿಟ್ ಅಂತ ಹೇಳಿದರೆ ಹಂದಿ ಬೇಜಾನಾಗುತ್ತೆ, ಬೇಜಾನ್ ಮಾರಿಡುತ್ತೆ. ಇದನ್ನು ಮೇಂಟೈನ್ ಮಾಡೋದೇ ಒಂದು ಲಾಸ್ಟಿಗೆ ದೊಡ್ಡ ಕೆಲಸ ಆಗೋಗುತ್ತೆ. ಮಾಡಿ ಮಾಡಿ ಕೊನೆಗೆ ಅದರ ಸಾವಾಸನೆ ಬೇಡ ಅನ್ನುವಷ್ಟು ಅದರಲ್ಲಿ ಹಂದಿ ಮರಿಗಳು ಬರುತ್ತೆ. ಅಷ್ಟು ಇನ್ಕಮ್ ತೆಗಿಲಿಕ್ಕೆ ಆಗುತ್ತೆ. ನಮ್ಮ ಹತ್ರ ಜನ ಇರುವಂಥದ್ದು ನಾವು ಒಬ್ಬರೇ, ಅದರಿಂದ ಜಾಸ್ತಿ ಇನ್ಕಮ್ ತೆಗಿಲಿಕ್ಕೆ ಏನೂ ಆಗಲ್ಲ. ಯಾಕಂದರೆ ಅದರದ್ದು ಅರ್ಧ ಸತ್ತೋಗಿರುತ್ತೆ, ತುಂಬ ಹಂದಿಗಳು ಸತ್ತೋಗಿಯೇ ಇರುತ್ತೆ ನಾರ್ಮಲಾಗಿ. ರೀಸನ್ಸ್ ಬಂದು ನಮಗೆ ಅದನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ. ಓಕೆ, ಅದನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ, ಅದಕ್ಕೋಸ್ಕರ ನೋಡೋ ಏನಾದರೂ ಆಗೇ ಆಗುತ್ತೆ ಈ ಸಾರಿ. ಸದ್ಯಕ್ಕೆ ಇದನ್ನು ಡೋರ್ ಓಪನ್ ಮಾಡಲಿಕ್ಕೆ ಆಗುತ್ತಾ? Oh my god, oh my god, paint ಕೊಡಲೇಬಾರದಿತ್ತು ಇದಕ್ಕೆ, ಬಟ್ ಕೊಟ್ಟಾಯಿತು. What do next ತೊಗೊಂಡೋಗಿ. ಎಸ್, ಓಕೆ ಅಲ್ವಾ? ಬೇಡ, ಸುಮ್ಮನೆ ಅದು ಅಷ್ಟೊಂದು ಏನು ಅಷ್ಟೊಂದು ಇದಿಲ್ಲ, ಕಲರ್ ಅಷ್ಟೊಂದು ಕ್ಲೀನಾಗಿ ಕಾಣೋದಿಲ್ಲ, ಮತ್ತು ಅದಕ್ಕೋಸ್ಕರ ಬೇಡ ಅಂತೇಳಿ. ಎಸ್, ಪೇಂಟ್ ಆ್ಯಕ್ಚುಲಿ ಕೊಡಬೇಕಾಗಿರೋದು ಈ ಡಬ್ಬಕ್ಕಲ್ಲ.
ಎಸ್, ಇದನ್ನು ತಗೊಂಡು ಒಳಗಿಡಬೇಕು, ಡೋರ್ ಓಪನ್ ಮಾಡಬೇಕು, ಸೀದಾ ಒಳಗಡೆ ಹೋಗಬೇಕು. ಇದನ್ನು ಎತ್ಕೊಂಡು ಪೇಂಟ್ ಇದಕ್ಕೆ ಕೊಡಲಿಕ್ಕೆ ಆಗಲ್ಲ. ಓಕೆ, ಸದ್ಯಕ್ಕೆ ನೋಡಿಕೊಂಡೆ ಪೇಂಟ್ ಗಿಂಟ್ ಎಲ್ಲ ಕೊಡೋಕ್ಕಾಗಲ್ಲ. ಇದು ಮೇಲೆ ಇಡ್ಲಿಕ್ಕೆ ಕೂಡ ಆಗ್ತಾಯಿಲ್ಲ, ಕರ್ಮ. ಎಸ್, ಇರಲಿ, ಸದ್ಯಕ್ಕೆ ನಾನು ಇಲ್ಲಿಂದ ಹೊರಗಡೆ ಹೋಗ್ತಾ ಇದ್ದೇನೆ. ಆ್ಯಂಡ್ ನೆಕ್ಸ್ಟ್ ಪ್ಲ್ಯಾನಿಂಗ್ಸ್ ಬಂದು ಹಂದಿಲಿ ಏನು ಪ್ರಾಫಿಟ್ ತೆಗಿಬೋದು, ಎಷ್ಟು ಪ್ರಾಫಿಟ್ ತೆಗಿಬೋದು, ಅದಕ್ಕೆ ಬೇಕಾಗುವಂತಹ ನಾವು ವ್ಯವಸ್ಥೆಯನ್ನು ಕರೆಕ್ಟಾಗಿ ಮಾಡ್ಕೊಳ್ಬೇಕು ಮತ್ತು ನಮಗೆ ಒಳ್ಳೆ ಪ್ರಾಫಿಟ್ ತರಬೇಕು. ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಏನು ಕ್ಯಾಟ್ ಮತ್ತು ಡಾಗ್ ಎರಡನ್ನು ಹಾಕ್ತೇವೆ. ಏನು ನಾಯಿ ಮತ್ತು ಬೆಕ್ಕು ಈ ಎರಡನ್ನ ಹಾಕ್ತೇವೆ. ಇದು ಸಾಕು ಪ್ರಾಣಿ, ನನಗೆ ಗೊತ್ತಿಲ್ಲ ಇದರಲ್ಲಿ ಏನಾದರೂ ಬೇರೆ ಪ್ರಾಣಿಗಳು ಕೂಡ ಇರ್ಬೋದು. ಅಂದರೆ ನಾರ್ಮಲಾಗಿ ಏನೂ ಪ್ರಾಫಿಟ್ ತರೋದಿಲ್ಲ, ಬಟ್ ಯಾಕೆ ನಾವು ಅದನ್ನು ತಂದು ತಂದು ಹಾಕಬೇಕು ಅಥವಾ ಹಾಕಿದರೆ ಏನಾದರೂ ಪ್ರಾಫಿಟ್ ಉಂಟಾ ಅಂತ ನಮಗೆ ನೋಡಬೇಕಷ್ಟೇ. ಮತ್ತೆ ಗೊತ್ತಿಲ್ಲ ನನಗೆ ಏನಾದರೂ ನಮಗೆ ಹೆಲ್ಪ್ ಆಗುತ್ತಾ ಅಥವಾ ಇಲ್ಲಿ ಏನಾದರೂ ಏನು ನಾಯಿಗಳು ಇಲ್ಲಿ ಕಾಯಬಹುದಾ, ಆ ಥರ ಏನಾದ್ರು ಇರ್ಬೋದಾ ನನಗೆ ಗೊತ್ತಿಲ್ಲ. ಕೆಲಸ ಏನೂ ಮಾಡಲ್ಲ ಬಿಡಿ, ಅದು ಬಿಟ್ಟು ತಿನ್ಕೊಂಡಿರುತ್ತೆ. ಸಿಗೋಣ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಇನ್ನೊಂದು ಎಪಿಸೋಡಲ್ಲಿ ನಾವು ಇಷ್ಟನ್ನು ಮಾಡಲಿಕ್ಕೆ ಉಂಟು, ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೇವೆ. ಸದ್ಯಕ್ಕೆ ನಾವು ನೆಕ್ಸ್ಟ್ ಎಪಿಸೋಡಲ್ಲಿಂದ ಪ್ರಾಫಿಟ್ ತೆಗೆಯುವಂಥದ್ದು ಹಂದಿದ್ದು. ನೆಕ್ಸ್ಟ್ ಎಪಿಸೋಡ್ ಅಷ್ಟೊತ್ತಿಗೆ ನೀವು ಬರುವಷ್ಟೊತ್ತಿಗೆ ಹಂದಿಗಳು ಮರಿ ಹಾಕಿರುತ್ತೆ ಅಂತ ಪಕ್ಕ ನನಗೆ ಗೊತ್ತು. ಸಿಗೋಣ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.